ನಾವು ಹಿಂದಿನ ಸಂಚಿಕೆಯಲ್ಲಿ ದಾಸಿಮಯ್ಯನವರ ವಚನಗಳಲ್ಲಿ ಕಂಡುಬರುವ ಭಾಷಾ ಸ್ವರೂಪ ಉಳಿದ ವಚನಕಾರರ ವಚನಗಳಲ್ಲಿ ಕಂಡುಬರುವ ಭಾಷಾ ಸ್ವರೂಪಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ ಎಂಬುದನ್ನು ತಿಳಿಸುತ್ತಾ, ಒಡಲುಗೊಂಡವ ಹಸಿವ ಎನ್ನುವಂತಹ ವಚನವನ್ನು ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ ಎನ್ನುವಂತಹ ವಚನವನ್ನು ತೆಗೆದುಕೊಂಡು ಅದನ್ನ ವಿವರಿಸ್ತಾ ಇದ್ದೆವು. ಹಸಿವಿನ ಸಮಸ್ಯೆ ಎಂತಹದು? ಅದು ಇಂದು ನಿನ್ನೆಯದಲ್ಲ. ಜೀವಿಗಳು ಈ ಭೂಮಿಯಲ್ಲಿ ಅವತರಿಸಿದ ಅಂದಿನಿಂದಲೂ ಹಸಿವಿನ ತಾಂಡವ ನಮಗೆ ಕಂಡು ಬರ್ತಲೇ ಇದೆ. ಇದಕ್ಕೆ ಕಾರಣ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದಂತೆ ಮನುಷ್ಯನ ಸ್ವಾರ್ಥಪರ ಬುದ್ಧಿ. ಎಲ್ಲಿ ಅಸಮಾನತೆ ಜಾಸ್ತಿಯಾಗುತ್ತದೆಯೋ ಅಲ್ಲಿ ಇದ್ದಂತಹ ಸಂಪನ್ಮೂಲಗಳು ಕೂಡ ಎಲ್ಲರಿಗೂ ಸಿಗುವುದಿಲ್ಲ. ಎಲ್ಲ ಇದೆ, ಆದರೆ ಎಲ್ಲರಿಗೂ ಇಲ್ಲ ಎನ್ನುವಂತಾಗಿ ಬಿಡುತ್ತದೆ. ಇದೇ ಮನುಷ್ಯತ್ವದಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹ ಒಂದು ಮನುಷ್ಯತ್ವದ ಕೊರತೆ. ಬಂಧುಗಳೇ, ದಾಸಿಮಯ್ಯನವರು ಬಹಳ ನಿಷ್ಠುರವಾದ ರೀತಿಯಲ್ಲಿ, ಸ್ವಲ್ಪ ನಾವು ಇವತ್ತು ಮಾತನಾಡುವ ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ ಖಾರವಾದ ರೀತಿಯಲ್ಲಿ ಮಾತನಾಡುವುದು ಉಂಟು, ಸಹಜ ಇದು. ಸಾಮಾಜಿಕರಲ್ಲಿ ಭಿನ್ನ ಭಿನ್ನವಾದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು, ಭಿನ್ನ ಭಿನ್ನವಾದ ಅಭಿವ್ಯಕ್ತಿಯ ಸ್ವರೂಪವನ್ನು ಹೊಂದಿರತಕ್ಕಂಥವ್ರನ್ನು ನೋಡ್ತೇವಲ್ಲ ಇವತ್ತು ಕೂಡ. ವಚನಕಾರರಲ್ಲೇ ಆಗಲಿ, ನಮ್ಮ ಕೀರ್ತನಕಾರರಲ್ಲೇ ಆಗಲಿ, ನಮ್ಮ ಆಧುನಿಕ ಕವಿಗಳಲ್ಲೇ ಆಗಲಿ, ಒಬ್ಬೊಬ್ಬರ ಅಭಿವ್ಯಕ್ತಿ ಒಂದೊಂದು ರೀತಿಯಲ್ಲಿರುತ್ತದೆ. ದಾಸಿಮಯ್ಯನವರನ್ನ, ಅಲ್ಲಮ ಪ್ರಭುಗಳನ್ನ, ನಮ್ಮ ಅಂಬಿಗರ ಚೌಡಯ್ಯನವರನ್ನ, ಉರಿಲಿಂಗ ಪೆದ್ದಿಯವರನ್ನ ಗಮನಿಸಿದರೆ ಅವರ ವಚನಗಳಲ್ಲಿ ಕಂಡುಬರತಕ್ಕಂತಹ ಆ ಭಾಷಾ ಬಳಕೆ ಸ್ವಲ್ಪ ತೀಕ್ಷ್ಣವಾದ ರೀತಿಯಲ್ಲಿಯೇ ಇರುತ್ತದೆ. ಸೌಮ್ಯೋಕ್ತಿಗಳಲ್ಲಿ ಹೇಳಬಹುದಾದದ್ದನ್ನೂ ಕೂಡ ಸ್ವಲ್ಪ ನೇರವಾಗಿ ಹೇಳುವುದನ್ನ ನಾವು ಗಮನಿಸುತ್ತೇವೆ. ದಾಸಿಮಯ್ಯನವರು ನೀನ್ ಎನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ಎಂದು ರಾಮನಾಥನಿಗೆ ಸವಾಲಾಕುವ ರೀತಿಯಲ್ಲಿ ಮಾತನಾಡಿದ್ದನ್ನ ನಾವು ನೋಡಿದ್ವಿ ಮೊನ್ನೆ ಸಂಚಿಕೆಯಲ್ಲಿ. ಅವರಿಗೆ ರಾಮನಾಥನ ಕುರಿತು ಅವರಿಗಿರ್ತಕ್ಕಂತಹ ವಿನೀತತೆ, ಅವರ ವಿಧೇಯ ಗುಣ, ಆ ಕಿಂಕರತೆ ನಿಜವಾಗಿಯೂ ಕೂಡ ನಮಗೆ ಬೇರೆಯ ವಚನಗಳಲ್ಲಿಯೂ ಕಂಡುಬರುತ್ತದೆ. ರಾಮನಾಥನಿಗೆ ಸವಾಲಾಕುವ ರೀತಿಯಲ್ಲಿ ಮಾತನಾಡುವ ದಾಸಿಮಯ್ಯ ಎಲ್ಲಿಲ್ಲದೆ ಇರುವಂತಹ ವಿನೀತತೆಯನ್ನ ರಾಮನಾಥನ ಬಳಿ ವ್ಯಕ್ತಪಡಿಸುತ್ತಾರೆ. ರಾಮನಾಥ, ಶಿವ, ಇದೆಲ್ಲವೂ ನಿನ್ನ ಅನುಗ್ರಹದಿಂದ ನಮಗೆ ದೊರೆತಿದೆ. ನಿನ್ನ ಅನುಗ್ರಹದಿಂದ ದೊರೆತಿರತಕ್ಕಂತಹ ಸಂಪನ್ಮೂಲಗಳನ್ನು ಬಳಸಿಕೊಳ್ಳುತ್ತಿರುವ ನಾವು ನಿನ್ನನ್ನು ಬಿಟ್ಟು ಬೇರೆಯವರನ್ನ ಆರಾಧಿಸಲು ಸಾಧ್ಯವೇ? ಬೇರೆಯವರನ್ನ ಆದರ್ಶವಾಗಿಟ್ಟುಕೊಳ್ಳಲು ಸಾಧ್ಯವೇ? ಅಂತಹವರು ನಿಜವಾಗಿಯೂ ಮನುಷ್ಯರೇ ಅಲ್ಲ ಎನ್ನುವುದನ್ನ ಬಹಳ ಸರಳವಾದ ಮಾತುಗಳಲ್ಲಿ, ಸರಳವಾದ ಉಪಮೆಗಳಲ್ಲಿ ದಾಸಿಮಯ್ಯನವರು ಅರ್ಥೈಸುತ್ತಾರೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ, ಎಷ್ಟು ಸರಳವಾಗಿದೆ ಅಲ್ಲ? ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತನಾಡಿದಂತೆ ಅನುಪ್ರಾಸಗಳನ್ನ, ಆದಿಪ್ರಾಸಗಳನ್ನ ದಾಸಿಮಯ್ಯನವರ ವಚನಗಳಲ್ಲಿ ಗಮನಿಸಬಹುದು. ಇನ್ನೂ ಪ್ರಾಸದ ಲೇಪನ, ಪ್ರಾಸದ ವಾಸನೆ ದಾಸಿಮಯ್ಯನವರಲ್ಲಿ ಬಿಟ್ಟು ಹೋಗಿಲ್ಲ ಎನ್ನುವ ವಿದ್ವಾಂಸರ ಮಾತು ಇಂತಹ ವಚನಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಗೊತ್ತಾಗುತ್ತದೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ವಾಯು ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನು ಏನೆಂಬೆ ರಾಮನಾಥ. ಇಲ್ಲಿ ಬಳಸಿರ್ತಕ್ಕಂಥ ಶಬ್ದಗಳನ್ನು ಗಮನಿಸಿ. ಇಳೆ, ಬೆಳೆ, ಸುಳಿದು ಸೂಸುವ ಗಾಳಿ, ಇವೆಲ್ಲವೂ ನಿಮ್ಮಿಂದ ನಮಗೆ ದೊರೆತಿದೆ. ಪ್ರತಿಯೊಂದು ಜೀವಿಯ ಉಸಿರಾಟಕ್ಕೆ ಅಗತ್ಯವಾಗಿರ್ತಕ್ಕಂತಹ ಪಂಚಭೂತಾತ್ಮಕವಾಗಿರ್ತಕ್ಕಂತಹ ಈ ಇಳೆ, ಈ ಗಾಳಿ, ಇವೆಲ್ಲವನ್ನು ನೀನು ಕೊಟ್ಟಿದ್ದೀಯ ರಾಮನಾಥ. ನಿನ್ನಂತಹವನ ಅನುಗ್ರಹದಿಂದ ನಾವು ಬದುಕಿದ್ದೇವೆ. ಇವೆಲ್ಲವನ್ನ ಕೊಟ್ಟು ನಮ್ಮೆಲ್ಲರ ಅಸ್ತಿತ್ವಕ್ಕೆ ಕಾರಣವಾಗಿರುವ ನಿನ್ನನ್ನೇ ಮರೆತು ನಾವು ಅನ್ಯ ದೈವವನ್ನ ಆರಾಧಿಸಲು ಹೊರಟರೆ ನಾವು ನಿಜಕ್ಕೂ ಮನುಷ್ಯರೇ ಅಲ್ಲ. ಇವೆಲ್ಲವನ್ನ ಅನುಭವಿಸಿ ಅನ್ಯರನ್ನು ಹೊಗಳುವ ವ್ಯಕ್ತಿಗಳನ್ನ ದಾಸಿಮಯ್ಯ ಬಹಳ ಪರಿಣಾಮಕಾರಿಯಾದಂತಹ ಉಪಮೆಗಳನ್ನ ಕೊಡುತ್ತಾರೆ. ಬೇರೆ ಬೇರೆ ವಚನಕಾರರಲ್ಲಿ, ಅದರಲ್ಲೂ ನಮ್ಮ ಬಸವಣ್ಣನವರಲ್ಲಿ ಈ ಪ್ರಾಣಿ ರೂಪಕ ಜಾಸ್ತಿನೇ ಬಂದಿದೆ. ಸೊಣಗ, ಶುನಕ ಎಂಬುದಾಗಿ ಈ ನಾಯಿತನವ ಮಾಣಿಸ ಎಂಬುದಾಗಿ ಹೇಳ್ತಾರಲ್ಲ, ಆ ನಾಯಿಯ ಮರಿ ಕುನ್ನಿ, ಏನು ತಿಳಿಯದೇ ಇರುವ ಅಪ್ರಬುದ್ಧವಾದ ಒಂದು ಪ್ರಾಣಿ ನಾಯಿ ಕುನ್ನಿಯಂತೆ ನೀನು ಕೊಟ್ಟಂತಹ ಸಂಪತ್ತನ್ನ ಬಳಸಿಕೊಂಡು, ನೀನು ಕೊಟ್ಟಿರ್ತಕ್ಕಂಥ ಈ ಭೌತಿಕವಾದ ವಸ್ತುಗಳನ್ನು ನಾವು ಅನುಭವಿಸುತ್ತಾ, ಈ ಮಳೆ, ಬೆಳೆ, ಇಳೆ ಎಲ್ಲವನ್ನ ಅನುಭವಿಸುತ್ತಾ ಬದುಕುತ್ತಿರುವ ನಾವು ನಿನ್ನನ್ನೇ ಮರೆತು ಬೇರೆಯವರನ್ನ ಹೊಗಳಲು ಹೊರಟರೆ ನಾವೆಂತಹ ಕೃತಜ್ಞರು? ನಮಗೆ ಸ್ವಲ್ಪವೂ ಕೃತಜ್ಞತೆಯೇ ಇಲ್ಲವೇ? ಅಂತಹವರನ್ನ ನಿನ್ನ ದಾನವನ ಉಂಡು, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವವರನ್ನ ಕುನ್ನಿಗಳು ಎಂದು ಕರೆಯುತ್ತಾರೆ. ನಾನು ಅದಕ್ಕೆ ಹೇಳಿದ್ದು, ದಾಸಿಮಯ್ಯನವರು ಇಲ್ಲಿ ಬಹಳ ನೇರವಾದ ಮಾತುಗಳಲ್ಲಿ ಎಲ್ಲದಕ್ಕೂ ಕಾರಣವಾದ ನೀನು ನಮ್ಮಿಂದ ಆರಾಧಿಸಲ್ಪಡಬೇಕು, ನಿನಗೆ ನಮ್ಮ ಕೃತಜ್ಞತೆಗಳು ಸಲ್ಲಬೇಕು ಎನ್ನುವುದನ್ನ ಹೇಳ್ತಾರೆ. ಹಾಗೆಂದು ಬೇಕು ಬೇಕಾದದ್ದನ್ನೆಲ್ಲ ನಿನ್ನಿಂದ ನಾನು ಪಡೆಯಲಿಕ್ಕೆ ಇಷ್ಟಪಡುವುದಿಲ್ಲ. ದಾಸಿಮಯ್ಯನವರು ಎಷ್ಟು ಸೂಕ್ಷ್ಮವಾಗಿ, ಧ್ವನಿಪೂರ್ಣವಾಗಿ ಮನುಷ್ಯನ ಸಾರ್ಥಕತೆಯನ್ನ ಕುರಿತಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ, ಮತ್ತೊಂದು ವಚನ, ಕರಿಯನಿತ್ತಡೆ ವಲ್ಲೆ, ಸಿರಿಯನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯನ್ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಅಂದರೆ ದಾಸಿಮಯ್ಯನವರು ಈ ವಚನದ ಮೂಲಕ ಶರಣರ ಮಾತುಗಳ, ಶರಣರ ಸುಳ್ಳುಡಿಗಳ ಆ ವಚನಗಳ ಮಹತ್ವವನ್ನು ಹೇಳುತ್ತಿದ್ದಾರೆ. ನಾನು ಯಾವುದನ್ನು ಬಯಸುತ್ತೇನೆ? ಸಾಧನೆಯ ಪಥದಲ್ಲಿ ಸಾಗುತ್ತಿರುವಂತಹ ಶರಣನೊಬ್ಬ ಹೇಗಿರಬೇಕು ಎನ್ನುವುದನ್ನ ಸೂಚ್ಯವಾಗಿ ತಿಳಿಸುತ್ತಿದ್ದಾರೆ ದಾಸಿಮಯ್ಯನವರು. ಶಿವ ರಾಮನಾಥ, ನೀನು ನನಗೆ ದೊಡ್ಡ ದೊಡ್ಡ ಆನೆಗಳನ್ನು ಕೊಡುವುದಾದರೆ ಆ ಆನೆಗಳು ನನಗೆ ಬೇಡ. ಹೆಚ್ಚುಗಾರಿಕೆಯನ್ನು ಕೊಡುವಂತಹ ಸಂಪತ್ತು, ಸಿರಿ, ಅದನ್ನು ನೀನು ನನಗೆ ಕೊಡುವುದಾದರೆ ಆ ಸಂಪತ್ತೂ ನನಗೆ ಬೇಡ. ಮಹತ್ವದಿಂದ ಕೂಡಿದ ನನ್ನ ಅಸ್ಮಿತೆಯನ್ನು ಸಾರ್ತಕ್ಕಂತಹ, ನನಗೆ ಶ್ರೇಷ್ಠತೆಯನ್ನು ತಂದು ಕೊಡ್ತಕ್ಕಂತಹ ದೊಡ್ಡ ದೊಡ್ಡ ಸಾಮ್ರಾಜ್ಯವನ್ನೇ ನನಗೆ ಕೊಡುತ್ತೀಯೇನು? ಖಂಡಿತ ನನಗೆ ಬೇಡ. ಕರಿಯನಿತ್ತಡು ವಲ್ಲೆ, ಸಿರಿಯನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ವಲ್ಲೆ ಎನ್ನುವ ದಾಸಿಮಯ್ಯನವರು ಮುಂದಿನ ಪಾದದಲ್ಲಿ ಹೇಳ್ತಾರೆ, ನಿಮ್ಮ ಶರಣರ ಸೂಳ್ನುಡಿಯನ್ ಒಂದು ಅರಗಳಿಗೆ ಇತ್ತಡೆ ನಿಮ್ಮ ನಿತ್ತಂತೆ ಕಾಣ ರಾಮನಾಥ. ಎಂಥ ಅರ್ಥಪೂರ್ಣವಾದ ಸ್ವಾರಸ್ಯಕರವಾದ ಮಾತು. ಪ್ರತಿಯೊಬ್ಬ ಜೀವಿಯೂ ಕೂಡ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಾರ್ಥಕತೆಯ ಹಂಬಲದಲ್ಲಿರ್ತಕ್ಕಂತಹವನು, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸುವವನು ಈ ಒಂದು ಸಾಲನ್ನ ಅರ್ಥ ಮಾಡಿಕೊಂಡ್ರೆ ಸಾಕು. ನಿಮ್ಮ ಶರಣರ ಸೂಳ್ನುಡಿಗಳು, ಶಿವ ನಿನ್ನನ್ನ ಆರಾಧಿಸ್ತಕ್ಕಂಥವರು, ನಿನಗೆ ಶರಣಾಗಿರ್ತಕ್ಕಂಥವ್ರು ಯಾರಿದ್ದಾರೋ ನಿನ್ನ ಶರಣರು, ನಿನಗೆ ಕಿಂಕರತೆಯಿಂದ ನಿನ್ನ ಸೇವೆ ಮಾಡ್ತಕ್ಕಂಥವರು, ಸದಾ ಒಳ್ಳೆಯದನ್ನು ಆಲೋಚಿಸುವವರು ಮತ್ತು ಸದಾ ಒಳ್ಳೆಯದನ್ನೇ ಆಚರಿಸುವವರು, ಇವರು ಶಿವ ಶರಣರು. ನಾನು ಮೊನ್ನೆ ಸಂಚಿಕೆಯಲ್ಲಿ ಹೇಳಿದಂತೆ ಶಿವ ಎಂದರೆ ಮಂಗಳ, ಮಂಗಳಕರ ಮೂರ್ತಿ. ಅಂತಹ ಉತ್ತಮಿಕೆಯನ್ನ, ಮಂಗಳಕರವಾದುದನ್ನ ಯಾರು ಸದಾ ಆಲೋಚಿಸುತ್ತಾರೋ, ಸದಾ ಒಳ್ಳೆಯದನ್ನೇ ಮಂಗಳಕರವಾದುದನ್ನೇ ಯಾರು ಆಚರಣೆಯಲ್ಲಿ ತರುತ್ತಾರೋ ಅವರು ಶಿವ ಶರಣರು. ಭೌತಿಕ ರೂಪದಲ್ಲಿ ಕೇವಲ ಕಡು ಭಸ್ಮವನ್ನು ಪೂಸಿಕೊಂಡ ಮಾತ್ರಕ್ಕೆ, ನಾವು ರುದ್ರಾಕ್ಷಿಯನ್ನು ಧರಿಸಿದ ಮಾತ್ರಕ್ಕೆ, ಕಾವಿ ಬಟ್ಟೆಗಳನ್ನು ಧರಿಸಿದ ಮಾತ್ರಕ್ಕೆ ಶರಣರಾಗುವುದಿಲ್ಲ. ಅಂತರಂಗದಲ್ಲಿ ಶುದ್ಧಿಯಾಗಿ ಒಳ್ಳೆಯದನ್ನೇ ಆಲೋಚಿಸುತ್ತಾ, ಒಳ್ಳೆಯದನ್ನೇ ಅಭಿವ್ಯಕ್ತಿಸುತ್ತಾ, ಒಳ್ಳೆಯದನ್ನೇ ಆಚರಿಸುತ್ತಿರ್ತಕ್ಕಂಥವರು ಶರಣರು. ಅಂತಹ ಶರಣರು ಹೇಳ್ತಕ್ಕಂತಹ ಮಾತುಗಳಿವೆಯಲ್ಲ, ಆ ಒಳ್ಳೆಯ ಶಿವಭಕ್ತರ ಮಾತುಗಳು, ಆ ಮಾತುಗಳನ್ನ ನೀನು ನನಗೆ ಕೊಟ್ಟದ್ದೇ ಆದರೆ, ಅಂದ್ರೆ ಕೊಡುವುದು ಅಂದ್ರೆ ಏನು? ಶಿವ ಶರಣರ ಸೂಳ್ನುಡಿಯ ಸೂಳ್ನುಡಿ. ನಾವು ಸಾಹಿತ್ಯದ ಸಹೃದಯಿಗಳು, ಸಾಮಾನ್ಯ ಮನುಷ್ಯರು ಸ್ವಲ್ಪ ಆಲೋಚನೆ ಮಾಡಬೇಕು, ಅರ್ಥ ಮಾಡಿಕೊಳ್ಬೇಕು. ಶಿವಶರಣರು ಸರದಿಯ ಪ್ರಕಾರ ಮಾತನಾಡುತ್ತಿದ್ದಂತಹ ಆತ್ಮವಿಶ್ವಾಸದಿಂದ ಕೂಡಿದಂತಹ ಈ ಮಾತುಗಳನ್ನ ವಚನ ಎಂದು ಕರೆಯುತ್ತೇವೆ, ಸೂಳ್ನುಡಿ ಎಂದು ಕರೆಯುತ್ತೇವೆ.
ಜೇಡರ ದಾಸಿಮಯ್ಯನವರನ್ನು ಮೊದಲ ವಚನಕಾರರು ಎಂದು ನಮ್ಮ ಸಂಶೋಧಕರು ಗುರುತಿಸಿದ್ದರೂ ಕೂಡ ಜೇಡರ ದಾಸಿಮಯ್ಯನವರ ವಚನಗಳಲ್ಲಿಯೇ ಅವರಿಗಿಂತಲೂ ಪೂರ್ವದಲ್ಲಿದ್ದ ಅಥವಾ ಅವರ ಸಮಕಾಲೀನರಾಗಿದ್ದಿರಬಹುದಾದ ಶರಣರ ಮಾತುಗಳು ಇದ್ದವು ಎಂಬುದು ಈ ಒಂದು ಸುಳಿವಿನಿಂದ ನಮಗೆ ಗೊತ್ತಾಗುತ್ತದೆ. ದಾಸಿಮಯ್ಯನವರನ್ನೇ ಮೊದಲ ವಚನಕಾರರು ಎಂದು ಕರೆಯುತ್ತೇವೆ. ದಾಸಿಮಯ್ಯನವರ ವಚನದಲ್ಲಿಯೇ ಬರ್ತಾ ಇದೆ, ನಿಮ್ಮ ಶರಣರ ಸೂಳ್ನುಡಿಗಳ ಒಂದು ಅರಗಳಿಗೆ ನನಗಿತ್ತಡೆ. ಶರಣರು ಹೇಳಿರ್ತಕ್ಕಂತಹ ಆ ಮಾತುಗಳು ಏನಿವೆಯೋ, ಆತ್ಮ ಸಾಕ್ಷಾತ್ಕಾರವನ್ನು ಕೊಡ್ತಕ್ಕಂತಹ ಮಾತುಗಳು, ಆಧ್ಯಾತ್ಮಿಕತೆಯಿಂದ ಕೂಡಿದ ಅನುಭಾವದ ಬೆಳಕಿನಲ್ಲಿ ಬಂದಂತಹ ಮಾತುಗಳಿವೆಯಲ್ಲ, ಆ ನುಡಿಮುತ್ತುಗಳು, ಅವುಗಳನ್ನ ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಶಕ್ತಿಯನ್ನು ನನಗೆ ಕರುಣಿಸಿದರೆ ಜೇಡರ ದಾಸಿಮಯ್ಯನ ಸಮಕಾಲೀನರಾಗಿದ್ದಿರಬಹುದಾದ ವಚನಕಾರರು ಎಂದು ಡೋಹರ ಕಕ್ಕಯ್ಯನವರನ್ನ, ಕೆಂಬಾವಿ ಭೋಗಯ್ಯನವರನ್ನ ಮತ್ತು ಮಾದಾರ ಚೆನ್ನಯ್ಯನವರನ್ನ ಗುರುತಿಸಲಾಗಿದೆ. ಜೇಡರ ದಾಸಿಮಯ್ಯನವರು ಅಂತಹ ಇನ್ನೂ ಅನೇಕರ ವಚನಗಳನ್ನ ಕೇಳಿ ತಿಳಿದಿದ್ದಿರಬೇಕು. ಅಂತಹವರ ವಚನಗಳಲ್ಲಿ ಬರ್ತಕ್ಕಂಥ ಆದರ್ಶಗಳನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಯತ್ನಿಸಿರಬೇಕು. ಹೌದು, ಯತ್ನಿಸಿದ್ದಾರೆ, ಅದರ ಯಶಸ್ಸನ್ನು ಕಂಡಿದ್ದಾರೆ. ರಾಮನಾಥ, ನಿಮ್ಮ ಶರಣರ ಸೂಳ್ನುಡಿಯನ್ನು ಒಂದು ಅರಗಳಿಗೆ, ಒಂದು ಅರೆಕ್ಷಣವಾದರೂ ಕೂಡ ನನ್ನ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳಬೇಕು ಎನ್ನುವಂತಹ ಹಂಬಲವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೀನು ಯಾವುದೇ ದೊಡ್ಡ ದೊಡ್ಡ ಆನೆಗಳನ್ನಾಗಲಿ, ಸಂಪತ್ತನ್ನಾಗಲಿ, ಶ್ರೇಷ್ಠವಾದ ಸಾಮ್ರಾಜ್ಯವನ್ನಾಗಲಿ ನನಗೆ ಕೊಟ್ಟರೆ ದಯವಿಟ್ಟು ಬೇಡ, ನಿನ್ನ ಶರಣರು ಹೇಳಿರ್ತಕ್ಕಂಥ ಮಾತುಗಳನ್ನ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಗುಣವನ್ನ, ಶಕ್ತಿಯನ್ನ ಕೊಡು. ಆ ಮೂಲಕ ನಾನು ಸಾರ್ಥಕತೆಯನ್ನು ಪಡೆಯಬಹುದು. ನಾನು ಇಹದಲ್ಲಿ ಬದುಕಿಯೂ ಕೂಡ ಪರವನ್ನ ಸಾಧಿಸಿದಂತಹ ಸಾಧನೆಯ ಸಿದ್ಧಿಯನ್ನ ತಲುಪಲಿಕ್ಕೆ ಸಾಧ್ಯವಿದೆ ಎನ್ನುವುದನ್ನ ಆ ವಚನದಲ್ಲಿ ದಾಸಿಮಯ್ಯನವರು ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆಲೋಚಿಸಬೇಕು. ಇಂತಹ ಶರಣರ ಮಾತುಗಳನ್ನ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾನೆ ನಮ್ಮ ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಅದನ್ನೇ ಈ ವಚನ ಬಿಂಬಿಸುತ್ತಿದೆ. ಬಂಧುಗಳೇ, ಒಳ್ಳೆಯವರ, ಗುರು ಹಿರಿಯರ ಮಾತುಗಳನ್ನ ಕೇಳಿಸಿಕೊಳ್ಳುವ, ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕವಾಗಿ ನಾವು ಈ ಸಮಾಜದಲ್ಲಿ ಸತ್ಪ್ರಜೆಗಳಾಗುವ ಹಂಬಲವನ್ನ ನಾವು ಹೊಂದಿರಬೇಕು. ಆಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ, ನಮ್ಮ ಜನ್ಮ ಸಾರ್ಥಕವಾಗುತ್ತದೆ. ಆದ್ದರಿಂದ ಶಿವಶರಣರು ಹೇಳಿರ್ತಕ್ಕಂಥ ಇಂಥ ಮಾತುಗಳನ್ನ ನಾವು ಗಮನಿಸಬೇಕು. ಇಲ್ಲದೆ ಹೋದಲ್ಲಿ ಸ್ವಾರ್ಥ, ಮನುಷ್ಯನಿಗೆ ಇರಬಾರದಂತಹ ಕೆಲವು ಕೆಲವು ವ್ಯಸನಗಳು ಮನುಷ್ಯನನ್ನು ಆವರಿಸಿಬಿಡುತ್ತವೆ. ಎಲ್ಲಿ ಈ ವ್ಯಸನಗಳು ಆವರಿಸುತ್ತವೆಯೋ ವಿಷಯ ಲಂಪಟತನ ನಮ್ಮಲ್ಲಿ ಜಾಸ್ತಿ ಆಗುತ್ತದೆ, ವಿಷಯ ಸುಖಕ್ಕೆ ಆಕರ್ಷಣೆ ಹೆಚ್ಚಾಗುತ್ತದೆ. ಅಂಥದ್ದಿರಬಾರ್ದು. ಯಾವಾಗ ಮನುಷ್ಯ ಸ್ವಾರ್ಥಿ ಆಗುತ್ತಾ ಹೋಗುತ್ತಾನೋ, ವಿಷಯ ಆಸಕ್ತನಾಗುತ್ತಾ ಹೋಗುತ್ತಾನೋ, ಅಹಂಕಾರ ಎಂಬುದು ಸಹಜವಾಗಿಯೇ ಬಂದುಬಿಡುತ್ತದೆ. ಈ ಅಹಂಕಾರ ಮತ್ತು ಮಮಕಾರಗಳು ಹೆಚ್ಚಾಗುತ್ತಾ ಹೋದಂತೆ ಸಮಾಜದಲ್ಲಿ ಆತ ಘಾತಕತನಕ್ಕೆ ಒಳಗಾಗುತ್ತಾನೆ, ಸಮಾಜದಲ್ಲಿ ಕೆಟ್ಟ ಹೆಸರನ್ನು ಸಂಪಾದಿಸುತ್ತಾನೆ. ಹಾಗಾಗಬಾರದೆಂದರೆ ಒಳ್ಳೆಯವರ, ಗುರು ಹಿರಿಯರ ಮಾತುಗಳನ್ನು ನಾವು ಪಾಲಿಸುವುದನ್ನು ಕಲಿತುಕೊಳ್ಳಬೇಕು. ಅದನ್ನೇ ಇಲ್ಲದೆ ಹೋದರೆ ನಮ್ಮ ಇಡೀ ಜೀವನ ವ್ಯರ್ಥ ಎಂಬುದನ್ನು ಮತ್ತೊಂದು ವಚನದಲ್ಲಿ ದಾಸಿಮಯ್ಯನವರು ಬಹಳ ನೇರವಾಗಿ ಹೇಳುತ್ತಾರೆ. ಬಹಳ ಜಗತ್ಪ್ರಸಿದ್ಧವಾಗಿರತಕ್ಕಂತಹ ವಚನ. ಕಡೆಗೀಲು ಇಲ್ಲದ ಬಂಡಿ ಹೊಡೆಗೆಡೆಯದೆ ಮಾಬುದೆ, ಕಡೆಗೀಲು ಇಲ್ಲದ ಬಂಡಿ ಹೊಡೆಗೆಡೆಯದೆ ಮಾಬುದೆ, ಕಡೆಗೀಲು ಬಂಡಿಗಾಧಾರ, ಕಡೆಗೀಲು ಬಂಡಿಗಾಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಈ ವಚನದಲ್ಲಿ ದಾಸಿಮಯ್ಯನವರು ಒಬ್ಬ ಮನುಷ್ಯ ಒಂದು ಒಳ್ಳೆಯ ತುಂಬು ವ್ಯಕ್ತಿತ್ವವನ್ನು ಹೊಂದಿರಬೇಕೆಂದರೆ ಹೇಗಿರಬೇಕು ಎನ್ನುವುದನ್ನ ಬಹಳ ಸರಳವಾಗಿ ತಿಳಿಸ್ತಾ ಇದ್ದಾರೆ. ನಾನೀಗಾಗಲೇ ಹೇಳಿದಂತೆ ಅಹಂಕಾರ ಮತ್ತು ಮಮಕಾರಗಳು ಮನುಷ್ಯನಿಗೆ ಎಂದೂ ಶೋಭೆಯನ್ನು ತರುವುದಿಲ್ಲ. ಈ ಅಹಂ ಅನ್ನುವುದಿದೆಯಲ್ಲ, ಇದು ಯಾರಿಗೆ ಹೆಚ್ಚಾಗುತ್ತದೆಯೋ ಅವನು ಸಮಾಜದಲ್ಲಿ ಘಾತಕ ಸ್ಥಾನವನ್ನು ಪಡೆಯುತ್ತಾನೆ, ಸ್ವಾರ್ಥಿ ಆಗುತ್ತಾ ಹೋಗುತ್ತಾನೆ. ನಾನು ನಾನು ಎಂಬತಕ್ಕಂಥದ್ದನ್ನ ರೂಢಿಸಿಕೊಳ್ಳುತ್ತಾನೆ. ಎಲ್ಲಿ ನಾನು ನನ್ನದು ಎಂಬುದು ಜಾಸ್ತಿ ಆಗುತ್ತದೆಯೋ ಸಮಾಜ ಅವನನ್ನ ದೂರ ಇಡುತ್ತದೆ, ಅವನ ಬಗೆಗೆ ಒಳ್ಳೆಯ ಭಾವನೆಯನ್ನ ತಳೆಯುವುದಿಲ್ಲ. ಅಂತಹ ಸ್ವಾರ್ಥ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ನಾಶಗೆಡಹುತ್ತದೆ. ಅವನು ನಿಜವಾದ ರೀತಿಯಲ್ಲಿ ಒಳ್ಳೆಯ ಮನುಷ್ಯನಾಗಿ ಬೆಳೆಯಬೇಕೆಂದರೆ, ತನ್ನ ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕೆಂದರೆ ಮೊದಲು ತನ್ನಲ್ಲಿದ್ದ ಅಹಂಕಾರವನ್ನು ಆತ ಬಿಡಬೇಕು. ಇದನ್ನ ತಿಳಿಸುವುದಕ್ಕೆ ದಾಸಿಮಯ್ಯನವರು ಇಲ್ಲಿಯೂ ಕೂಡ ಒಂದು ರೂಪಕವನ್ನು ಬಳಸಿಕೊಳ್ಳುತ್ತಾರೆ. ಗಾಡಿ ಅಂದ್ರೆ ಬಂಡಿ, ಎತ್ತಿನ ಗಾಡಿ ಮುಂದೆ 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 ಹೋಗಬೇಕು ಎಂದರೆ ಆ ಚಕ್ರಗಳು, ಉರುಳುತ್ತಿರುವ ಚಕ್ರಗಳು ಕೆಳಗೆ ಬೀಳದೆ ಇರಬೇಕು ಅಂದ್ರೆ ಆ ಕಡೆಯಲ್ಲಿ ಹಾಕುವ ಕೀಲು ಇದೆಯಲ್ಲ, ಕಡೆಗೀಲು, ಕೆಲವು ಕಡೆ ಕಡಾಣಿ ಎಂದು ಕರೆಯುತ್ತಾರೆ. ಆ ಕಡೆಗೀಲು ಅನಿವಾರ್ಯ. ಎತ್ತಿನ ಗಾಡಿ ಮುಂದೆ ಹೋಗಬೇಕಾದರೆ ಚಕ್ರಗಳು ಉರುಳಬೇಕು, ಚಕ್ರಗಳು ಬೀಳದೆ ಉರುಳಬೇಕು, ಮುಂದೆ ಮುಂದೆ ಹೋಗಬೇಕೆಂದರೆ ಕಡೆಗೀಲು ಬೇಕು. ಕಡೆಗೀಲು ಬಂಡಿಗೆ ಆಧಾರ, ಅದಿಲ್ಲದೆ ಮುಂದೆ ಚಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅತ್ಯುನ್ನತವಾದ ಗುರಿಯನ್ನ ಇಟ್ಟುಕೊಂಡು ಈ ಬದುಕು ಎನ್ನುವ ಬಂಡಿಯನ್ನ ಮುಂದೆ ಸಾಗಿಸುತ್ತಿರುವ ನಾವು ಮುಂದೆ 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 ಹೋಗಿ ನಮ್ಮ ಗುರಿಯನ್ನ ತಲುಪಬೇಕು ಎಂದರೆ ಅಹಂಕಾರ ಇರಕೂಡದು. ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನ ಪಡೆಯಬೇಕು. ನಮ್ಮ ಗುರಿಯನ್ನು ತಲುಪುವುದು ಎಂದರೆ ಏನು?
ದೊಡ್ಡ ದೊಡ್ಡ ಪದಗಳಲ್ಲಿ ನಮ್ಮ ವಿಮರ್ಶಕರು ಆ ವೈಭವೀಕರಿಸಿ ಆ ಪದಗಳನ್ನ ಅರ್ಥವಾಗದ ರೀತಿಯಲ್ಲಿ ಮಾಡಿಬಿಡುತ್ತಾರೆ. ಆ ರೀತಿ ಅಲ್ಲ, ಅರ್ಥ ಮಾಡಿಕೊಳ್ಳೋಣ. ಒಳ್ಳೆಯ ಹೆಸರನ್ನ ಪಡೆಯುವುದು, ಮೋಕ್ಷವನ್ನು ಹೊಂದುವುದು, ಮುಕ್ತಿಯನ್ನ ಪಡೆಯುವುದು, ಇವೆಲ್ಲ ದೊಡ್ಡ ದೊಡ್ಡ ಪದಗಳು. ವಚನಕಾರರು ಬಹಳ ಸರಳವಾಗಿ ಹೇಳುತ್ತಾರೆ, ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಬೇಕು. ನಾನು ನನ್ನ ಪರಿಸರದಲ್ಲಿ, ನನ್ನ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ, ಅವನು ನಿಜಕ್ಕೂ ಒಬ್ಬ ಸಭ್ಯ ಎಂದು ಅನಿಸ್ಕೊಳ್ಬೇಕು. ಅಂತಹ ಸಭ್ಯತೆಯನ್ನು ನಾವು ಪಡೆಯಬೇಕಾದರೆ ನಾವು ಬದುಕಿರುವ ಸಂದರ್ಭದಲ್ಲಿ ಅಂತಹ ಒಳ್ಳೆಯ ಹೆಸರನ್ನು ಗಳಿಸಿಕೊಳ್ಳುತ್ತೇವಲ್ಲ, ಅದು ಮೋಕ್ಷ, ಮುಕ್ತಿ. ನಮ್ಮ ಧಾರ್ಮಿಕವಾದ ಬೇರೆ ಬೇರೆ ಪಾರಿಭಾಷಿಕ ಪದಗಳಲ್ಲಿ, ಬೇರೆ ಬೇರೆ ಧರ್ಮಗಳಲ್ಲಿ ಮೋಕ್ಷ, ಮುಕ್ತಿ, ನಿರ್ವಾಣ ಇಂತಹ ಪದಗಳನ್ನು ಬಳಸಿರುವುದು ಉಂಟು. ಸರಳವಾಗಿ ಹೇಳುವುದಾದರೆ ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಬೇಕಷ್ಟೇ. ಈ ಒಳ್ಳೆಯತನ ಮಾತ್ರ, ಒಳ್ಳೆಯತನದಿಂದ ಮಾತ್ರ ನಾನು ಒಳ್ಳೆಯ ಸ್ಥಾನವನ್ನ ತಲುಪಬಲ್ಲೆ. ಆ ಒಳ್ಳೆಯ ಸ್ಥಾನವನ್ನು ತಲುಪುವುದು ಹೇಗೆ? ಎಲ್ಲರ ಮನಸ್ಸುಗಳಲ್ಲಿ ನಾನು ಒಳ್ಳೆಯವನು, ಒಳ್ಳೆಯವರು, ಒಳ್ಳೆಯವರು ಅಂತ ಅನಿಸ್ಕೊಳ್ಬೇಕು ಅಂದ್ರೆ ಅಹಂಕಾರ ಇರಕೂಡದು. ಅಹಂಕಾರ ಹೊರಟು ಹೋಗ್ಬೇಕು. ಅಹಂಕಾರ ಹೇಗೆ ಹೋಗಬೇಕು? ಆ ಅಹಂಕಾರವನ್ನು ಕಳೆದುಕೊಳ್ಳಬೇಕಾದರೆ ಒಳ್ಳೆಯವರ ಮಾತುಗಳನ್ನು ಮೊದಲು ಕೇಳಿಸಿಕೊಳ್ಬೇಕು. ಎಲ್ಲದಕ್ಕೂ ನಾನು ನಾನು ಎಲ್ಲವೂ ನನ್ನಿಂದಲೇ ಎನ್ನುವಂತಹ ಅಹಮ್ಮನ್ನ ಮೊದಲು ಬಿಡಬೇಕು. ಅದನ್ನೇ ನಮ್ಮ ಬೇರೆ ಬೇರೆ ದಾರ್ಶನಿಕರು, ಯಾರು ಜ್ಞಾನಿಯಾಗಿರುತ್ತಾನೋ, ತನ್ನ ತಾನು ಅರಿತುಕೊಂಡಿರುತ್ತಾನೋ ಅವನು ಯಾವತ್ತೂ ಕೂಡ ಅಹಂಕಾರಿ ಆಗಿರುವುದಿಲ್ಲ. ತುಂಬ ಜ್ಞಾನವನ್ನು ಹೊಂದಿರತಕ್ಕಂಥವನು ಯಾವತ್ತೂ ವಿನಯ ವಿನೀತತೆಯಿಂದ ವರ್ತಿಸುತ್ತಾನೆ. ನಮಗೆಲ್ಲ ಗೊತ್ತಿರುವಂತೆ ಅಲ್ಪವಿದ್ಯಾ ಮಹಾಗರ್ವಿ ಎನ್ನುವ ಮಾತನ್ನ ಕೇಳುತ್ತೇವೆ ಅಲ್ಲ. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ನಾಣ್ಣುಡಿಯನ್ನು ಬಳಸುತ್ತೇವೆ. ನಿಜ, ತುಂಬು ಜ್ಞಾನಿಯೊಬ್ಬ ಯಾವತ್ತೂ ಕೂಡ ಅಹಂಕಾರವನ್ನು ಹೊಂದಿರುವುದಿಲ್ಲ. ಅಲ್ಪಮತಿಗಳು ಮಾತ್ರ ಅಹಂಕಾರಿಗಳಾಗಿರುತ್ತಾರೆ. ಆ ಅಲ್ಪತನವನ್ನ ಕೊಡವಿಕೊಂಡು ವಿಶಾಲ ಮನಸ್ಕರು ನಾವಾಗಬೇಕಾದರೆ ನಮ್ಮ ಶಿವಶರಣರ, ಗುರು ಹಿರಿಯರ ಮಾತುಗಳು ಏನಿವೆಯೋ ಆ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅದನ್ನೇ ದಾಸಿಮಯ್ಯನವರು ನಿಮ್ಮ ಮೃಡ ಶರಣರ ನುಡಿ ಗಡಣ, ಗಡಣ ಅಂದ್ರೆ ಸಮೂಹ, ನುಡಿ ಅಂದ್ರೆ ವಚನಗಳು, ಮಾತುಗಳು. ಆ ಮೃದುವಾದ ವಚನಗಳು ಇವೆಯಲ್ಲ, ನಿಮ್ಮ ಶಿವಶರಣರು ಹೇಳಿರ್ತಕ್ಕಂಥ ಮಾತುಗಳು, ಅವುಗಳು ಈ ಬದುಕು ಎನ್ನುವ ಬಂಡಿ ಮುಂದೆ ಮುಂದೆ ಸಾಗಬೇಕಾದರೆ, ನಮ್ಮಲ್ಲಿರುವ ಅಹಂಕಾರವನ್ನ ಕೊಡವಿಕೊಂಡು ನಾವು ಒಳ್ಳೆಯ ಸ್ಥಾನವನ್ನ ಪಡೆಯಬೇಕಾದರೆ ಮೃಡ ಶರಣರ ನುಡಿ ಗಡಣವೇ ನಿಮ್ಮ ಶಿವಶರಣರ ಮಾತುಗಳಿವೆಯಲ್ಲ, ಆ ವಚನಗಳ ಸಮೂಹ, ಆ ವಚನಗಳು ಅವೇನೇ ನಮಗೆ ಕಡೆಗೀಲು ಕಾಣ. ಅಂದ್ರೆ ಅಹಂಕಾರವನ್ನು ತುಂಬಿಕೊಂಡಿರುವ ಈ ವ್ಯಕ್ತಿ ತನ್ನ ವ್ಯಕ್ತಿತ್ವದಲ್ಲಿ ಅಹಂಕಾರವನ್ನ ಕಳೆದುಕೊಂಡು ಉನ್ನತ ಸ್ಥಾನವನ್ನ ಪಡೆಯುವುದಕ್ಕೆ ಶಿವಶರಣರ ನುಡಿಗಳು ಕಡೆಗೀಲಿನಂತೆ ಬಂದು ನಮಗೆ ಸಹಕರಿಸುತ್ತವೆಯಂತೆ. ದಾಸಿಮಯ್ಯನವರು ಬಹಳ ಅರ್ಥಪೂರ್ಣವಾದ ರೂಪಕವನ್ನು ಕೊಟ್ಟು ಇಲ್ಲಿ ಮನುಷ್ಯ ತುಂಬು ವ್ಯಕ್ತಿತ್ವವನ್ನು ಪಡೆದು ಸಮಾಜದಲ್ಲಿ ಸತ್ಪ್ರಜೆ ಆಗಬೇಕು ಎನ್ನುವುದನ್ನ ಸೂಚ್ಯವಾಗಿ ತಿಳಿಸಿಕೊಡುತ್ತಾರೆ. ಬಂಧುಗಳೇ, ದಾಸಿಮಯ್ಯನವರ ಇಂತಹ ವಚನಗಳು ಬಹಳ ಸರಳವಾಗಿ ಮತ್ತು ಸಂಕ್ಷಿಪ್ತವಾಗಿ, ನಾನು ಮತ್ತೆ ಮತ್ತೆ ಹೇಳುತ್ತಿರುತ್ತೇನೆ, ಸಂಕ್ಷಿಪ್ತವಾಗಿರುತ್ತವೆ, ವ್ಯಾಪಕವಾದ ಅರ್ಥವನ್ನು ತುಂಬಿಕೊಂಡಿರುತ್ತವೆ. ಈಗಾಗಲೇ ಹೇಳಿದಂತೆ ಸಾಸಿವೆಯಲ್ಲಿ ಸಾಗರವನ್ನು ಒಗಿಸಿದಂತೆ ಕಿರಿದು ಪ್ರಮಾಣದಲ್ಲಿರುವಂತಹ ಈ ವಚನಗಳು ಹಿರಿದಾದ ಅತ್ಯಂತ ಶ್ರೇಯಸ್ಕರವಾದಂತಹ ಉನ್ನತವಾದಂತಹ ಅರ್ಥವನ್ನ ಹೊಂದಿವೆ. ನಾವು ಇಂತಹ ವಚನಗಳನ್ನ ಅಭ್ಯಾಸ ಮಾಡುವುದರ ಮೂಲಕ, ಇವುಗಳನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದುಕೊಳ್ಳುವುದರ ಮೂಲಕ ಇಂತಹ ದಾಸಿಮಯ್ಯ, ಬಸವಣ್ಣ ಮೊದಲಾದಂತಹ ಬಸವಾದಿ ಪ್ರಮಥರ ವಚನಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಆಗ ಮಾತ್ರ ನಾವು ವಚನ ಸಾಹಿತ್ಯವನ್ನ ಅಥವಾ ಉಳಿದ ಶರಣ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ದು ಸಾರ್ಥಕವಾಗುತ್ತದೆ. ಮೃಡ ಶರಣರ ನುಡಿಗಡಣ ಅಂತ ಏನು ಹೇಳಿದ್ರು ದಾಸಿಮಯ್ಯನವರು, ಈ ಸಾಲು ಕೂಡ ಅಂದ್ರೆ ಶಿವಶರಣರ ಮಾತುಗಳು ಅಂತ ಬಸವಣ್ಣನವರು ದಾಸಿಮಯ್ಯನವರು ಇಲ್ಲಿ ಹೇಳುತ್ತಿರುವುದು ಇವರ ಸಮಕಾಲೀನರಾಗಿ ಅಥವಾ ಇವರ ಪೂರ್ವದವರಾಗಿ ಇನ್ನೂ ಕೆಲವು ಶರಣರು ಇದ್ದರು ಎಂಬುದು ನಮಗೆ ಸ್ಪಷ್ಟವಾಗುತ್ತದೆ. ಆದ್ದರಿಂದ ಜೇಡರ ದಾಸಿಮಯ್ಯನವರು ಸದ್ಯಕ್ಕೆ ದೊರೆತಿರುವ ಆಧಾರಗಳ ಪ್ರಕಾರ ಆದ್ಯ ಅಂದ್ರೆ ಮೊದಲ ವಚನಕಾರರು ಎಂದು ಹೇಳುತ್ತೇವಾದರೂ ಇವರ ಸಮಕಾಲೀನರಾಗಿ ಅಥವಾ ಇವರಿಗಿಂತ ಪೂರ್ವಕಾಲೀನರಾಗಿ ಇನ್ನೂ ಬೇರೆಯ ವಚನಕಾರರು ಇದ್ದಿರಬೇಕು ಎನ್ನುವುದನ್ನ ನಮ್ಮ ಸಂಶೋಧಕರು ಊಹಿಸುತ್ತಾರೆ. ದಾಸಿಮಯ್ಯನವರು ಇಲ್ಲಿ ಶಿವಶರಣರ ವಚನಗಳ ಮಹತ್ವವನ್ನು ಕುರಿತು ಮಾತನಾಡಿದ್ದಾರೆ. ಅಹಂಕಾರ ಎಂಬುದು ಮನುಷ್ಯನಿಗೆ ಎಂದಿಗೂ ಒಳ್ಳೆಯದಲ್ಲ ಎನ್ನುವ ಎನ್ನುವ ತೀರ್ಮಾನಕ್ಕೆ ಬಂದಂತಹ ನಮ್ಮ ದಾಸಿಮಯ್ಯನವರು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ನಿರ್ಮಲ ಮನಸ್ಸಿನಿಂದ ಕೂಡಿದ ವ್ಯಕ್ತಿಗಳು ಹೇಗಿರುತ್ತಾರೆ, ಹೇಗಿರಬೇಕು ಎನ್ನುವುದನ್ನು ತಿಳಿ ಹೇಳುತ್ತಾರೆ. ನನ್ನ ಬಳಿಯಲ್ಲಿ ಸಂಪತ್ತು ಇದೆ, ಸಂಪತ್ತು ಇದೆ ಎಂದು ಅಹಂಕಾರದಿಂದ ತಾನು ದೊಡ್ಡ ಭಕ್ತ ಎಂದು ತೋರಿಸಿಕೊಳ್ಳುವಂತಹ ಆಡಂಬರದ ಭಕ್ತರು ಇದಾರಲ್ಲ, ಇವರನ್ನ ಕಂಡು ಕೆಂಡಾಮಂಡಲಾಗಿ ಬಿಡುತ್ತಾರೆ ದಾಸಿಮಯ್ಯನವರು. ಕೆಲವು ವಚನಗಳಲ್ಲಿ ನೇರವಾಗಿ ಆ ಆಡಂಬರವನ್ನ, ಆ ಡಂಬಾಚಾರವನ್ನ ಖಂಡಿಸುತ್ತಾರೆ. ಲೋಕದಲ್ಲಿ ಕಂಡು ಬರ್ತಾ ಇದ್ದಂತಹ ಕೆಲವು ಡಂಬಾಚಾರದ ಬೂಟಾಟಿಕೆಯ ಭಕ್ತರನ್ನ ಬೇರೆ ಬೇರೆ ವಚನಕಾರರು ತಮ್ಮದೇ ಆದ ಸೌಮ್ಯೋಕ್ತಿಗಳಲ್ಲಿ ವಿಡಂಬಿಸುತ್ತಾರಾದರೆ, ಜೇಡರ ದಾಸಿಮಯ್ಯನವರು, ಅಂಬಿಗರ ಚೌಡಯ್ಯನವರು ಬಹಳ ನೇರವಾದ ಮಾತುಗಳಲ್ಲಿ ಅವರನ್ನು ಖಂಡಿಸುತ್ತಾರೆ. ಅರ್ಥ ಉಂಟೆಂದು ಅಹಂಕರಿಸಿ ಮಾಡುವವನ ಭಕ್ತಿ ತೊತ್ತಿನ ಕೂಟ ತೊರೆಯನ ಮೇಳ, ತನು ಮನ ಧನದಲ್ಲಿ ವಂಚನೆಯುಳ್ಳ ಪ್ರಪಂಚಿಯ ಮನೆಯ ಕೂಳು ಶುನಕನ ಬಾಯ ಎಲುವ ಪ್ರತಿಶುನಕ ತಿಂದಂತೆ ಕಾಣ ರಾಮನಾಥ ಎನ್ನುತ್ತಾರೆ. ಎಂತಹ ಹೋಲಿಕೆಯೂ ಕೂಡ ಅಷ್ಟೇ ಪರಿಣಾಮಕಾರಿಯಾಗಿದೆ. ಬಹಳ ಅರ್ಥಪೂರ್ಣವಾದಂತಹ ಸಾಲಿನೊಂದಿಗೆ ಪ್ರಾರಂಭ ಮಾಡುತ್ತಾರೆ. ನನ್ನ ಬಳಿಯಲ್ಲಿ ಸಂಪತ್ತು ಇದೆ, ನಾನು ಶ್ರೀಮಂತ ಎಂದು ಹೇಳಿಕೊಳ್ಳುತ್ತಾ ತಮ್ಮ ಭಕ್ತಿಯನ್ನು ತೋರ್ಪಡಿಸಿಕೊಳ್ಳುವಂತಹ ಇವತ್ತು ನಾವು ಅಂಥವ್ರನ್ನ ನೋಡ್ತಾ ಇದ್ದೇವೆ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ತಮ್ಮ ಯಾರೂ ಕೊಡದೇ ಇದ್ದಂತಹ ಕಾಣಿಕೆಗಳನ್ನ ದೇವರುಗಳಿಗೆ ಅರ್ಪಿಸಿ ನಾನು ಮಹಾನ್ ಶ್ರೇಷ್ಠ ಭಕ್ತ ಎನ್ನುವುದನ್ನು ತೋರ್ಪಡಿಸಿಕೊಳ್ಳುತ್ತಿದ್ದಾರೆ. ವೀಕ್ಷಕ ಬಂಧುಗಳೇ, ನಾವೆಲ್ಲರೂ ಇವತ್ತು ಗಮನಿಸಬೇಕು, ಭಕ್ತಿ ಎಂದರೆ ಏನು? ನಿರ್ಮಲವಾದ ಮನಸ್ಸು, ಉತ್ತಮ ನಡವಳಿಕೆ, ಯಾವುದೇ ಕಲ್ಮಶವಿಲ್ಲದೆ ಇರತಕ್ಕಂತಹ ಅಂತರಂಗದಿಂದ ಮೂಡುವಂತಹ ಅತ್ಯಂತ ಶ್ರೇಷ್ಠವಾದ ಮನಸ್ಥಿತಿ ಅದು. ಅಂತಹ ನಿರ್ಮಲವಾದ ಮನಸ್ಥಿತಿಯನ್ನೇ, ಅಚಲವಾದ ನಿಷ್ಠೆಯನ್ನೇ ಭಕ್ತಿ ಎಂದು ಕರೆಯುತ್ತೇವೆ. ಆತ್ಮ ಸಾಕ್ಷಾತ್ಕಾರಗೊಳಿಸಿಕೊಳ್ಳುವುದಕ್ಕೆ ಈ ಭಕ್ತಿ ಅಮೂಲ್ಯವಾದುದು, ಅಗತ್ಯವಾದುದು. ಇಂತಹ ಭಕ್ತಿ ಬರಬೇಕಾದರೆ ಅದು ಮನಸ್ಸಿನ ಶುದ್ಧತೆಯಿಂದ ಬರಬೇಕು, ಅದು ಆಡಂಬರದಿಂದ ಬರುವುದಲ್ಲ. ಎಂತಹ ವಿಪರ್ಯಾಸ! ನನ್ನ ಬಳಿಯಲ್ಲಿ ಹಣ ಇದೆ ಎಂದು ತೋರಿಸಿಕೊಳ್ಳುವುದಕ್ಕೆ ದೊಡ್ಡ ದೊಡ್ಡ ಕಾಣಿಕೆಗಳನ್ನ ಕೆಲವು ದೇವಸ್ಥಾನಗಳಿಗೆ ಕೊಟ್ಟು ನಾನು ದೊಡ್ಡ ಭಕ್ತ ಎಂದು ತೋರಿಸಿಕೊಳ್ಳುವುದನ್ನ ನಮ್ಮಲ್ಲಿ ವಚನಕಾರರು, ಕೀರ್ತನಕಾರರು, ಮುಂದೆ ಬರುವ ತತ್ವಪದಕಾರರು ಬಹಳ ನೇರವಾಗಿಯೇ ಇದನ್ನು ವಿಡಂಬಿಸುತ್ತಾರೆ ಬಿಡಿ. ದಾಸಿಮಯ್ಯನವರು ಅರ್ಥ ಉಂಟು ಎಂದು ತಿಳಿದುಕೊಂಡು ಅಹಂಕಾರದಿಂದ ಮಾಡ್ತಕ್ಕಂಥವರ ಭಕ್ತಿ ಎಂತಹದು ಅಂದ್ರೆ ತೊತ್ತಿನ ಕೂಟ. ತೊತ್ತು ಅಂದ್ರೆ ದಾಸಿ, ಸೇವಕಿ, ಯಾರೋ ಸೇವಕಿಯೊಂದಿಗೆ ಅನೈತಿಕವಾಗಿ ಕೂಡಿದಂತೆ ಎನ್ನುತ್ತಾರೆ. ತೊತ್ತಿನ ಕೂಟ, ತೊರೆಯನ ಮೇಳ. ಎನ್ ತೊರೆಯ ಅಂದ್ರೆ ಯಾರೋ ಬೆಸ್ತರು, ಬೆಸ್ತರು ಅವರ ಮೈಯಲ್ಲಿ ಅವರು ಅವರದೇ ಆದಂತಹ ಒಂದು ವಾಸನೆಯನ್ನು ಹೊಂದಿರುತ್ತಾರೆ. ಅಂತಹವರ ಜೊತೆಯಲ್ಲಿ ಹೋಗಿ ಕೂಟ ಮಾಡಿದರೆ ಹೇಗಿರುತ್ತದೆಯೋ ಆ ರೀತಿ ಆಗುತ್ತದೆ. ಅಹಂಕಾರದಿಂದ ಕೂಡಿದವರ ಭಕ್ತಿ ಅವರನ್ನು ದೂರ ಇಡಬೇಕಷ್ಟೇ, ಇಲ್ಲದೆ ಇದ್ರೆ ಅದು ತೊತ್ತಿನ ಕೂಟ, ತೊರೆಯರ ಮೇಳದಂತಾಗುತ್ತದೆ. ಒಂದು ನಾಯಿಯ ಬಾಯಿಯಲ್ಲಿರುವ ಎಲುಬನ್ನ, ಮೂಳೆಯ ತುಂಡನ್ನ ಇನ್ನೊಂದು ನಾಯಿ ಹೋಗಿ ಕಿತ್ತುಕೊಂಡು ತಿಂದಂತೆ. ತನು ಮನ ಧನದಲ್ಲಿ ವಂಚನೆಯುಳ್ಳವರ ಭಕ್ತಿ ಹೇಗೆ ಅಂದ್ರೆ ಶುನಕ ಪ್ರಪಂಚೆಯಂತೆ. ಅವನು ಈ ಪ್ರಪಂಚಕ್ಕೆ ಅಂಟಿಕೊಂಡಿರುವ ಲೌಕಿಕ ವ್ಯಕ್ತಿ, ಅಂತಹವನ ಭಕ್ತಿ ಶುನಕನ ಬಾಯ ಎಲುಬ ಪ್ರತಿಶುನಕ ತಿಂದಂತೆ. ಒಂದು ನಾಯಿಯ ಬಾಯಿಯಲ್ಲಿರ್ತಕ್ಕಂಥ ಎಲುಬನ್ನ ಹೋಗಿ ಇನ್ನೊಂದು ನಾಯಿ ಕಿತ್ಕೊಂಡು ತಿನ್ನೋದು ಎಂತಹ ಕೀಳು ಮಟ್ಟದ ವರ್ತನೆ ಆಗ್ತದೆಯೋ, ಇಂತಹ ಅಹಂಕಾರದಿಂದ ಮಾಡ್ತಕ್ಕಂಥವನ ಭಕ್ತಿ ಯಾವತ್ತೂ ಯಾವ ಮನುಷ್ಯರು, ಯಾವ ಸದ್ಗುಣಿಗಳೂ ಅದನ್ನು ಇಷ್ಟಪಡುವುದಿಲ್ಲ. ಅದು ಈ ಒಂದು ನಾಯಿಯ ಬಾಯಿಯಲ್ಲಿರುವ ಎಂಜಲನ್ನು ಕಿತ್ತುಕೊಂಡು ತಿನ್ನುವ ಇನ್ನೊಂದು ನಾಯಿಯ ವರ್ತನೆಯಂತೆ. ಆದ್ದರಿಂದ ಅಹಂಕಾರ ಯಾವತ್ತೂ ಒಳ್ಳೆಯದಲ್ಲ, ಆಡಂಬರವೂ ಕೂಡ ಮನುಷ್ಯನಿಗೆ ಶ್ರೇಯಸ್ಕರ ಅಲ್ಲ ಎನ್ನುವುದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಯಾವತ್ತೂ ಕೂಡ ಇಂತಹ ಅಹಂ ಬರಬಾರದು, ಅಹಂಕಾರದಿಂದ ಭಕ್ತಿಯನ್ನ ತೋರ್ಪಡಿಸಿಕೊಳ್ಳಿಕ್ಕೆ ಹೋಗಬಾರದು. ಅದಕ್ಕೆ ನಮ್ಮಲ್ಲಿ ಅಲ್ಲಲ್ಲಿ ಕೆಲವು ಸಾಂಕೇತಿಕ ಕಥೆಗಳು, ಗುಪ್ತ ಶಿವಭಕ್ತರ ಕಥೆಗಳು ಬರುತ್ತವೆ. ಮುಂದಿನ ಸಂಚಿಕೆಗಳಲ್ಲಿ ಅದರ ಬಗೆಗೆ ಮಾತನಾಡುತ್ತೇನೆ. ದಾಸಿಮಯ್ಯನವರ ಮುಂದಿನ ವಚನಗಳು ಕೆಲವನ್ನ ಮುಂದಿನ ಸಂಚಿಕೆಗಳಲ್ಲಿ ಮಾತನಾಡೋಣ.